ನೋಡಿ, ನಮ್ಮ ಇದು ಮಾಮೂಲಿ ಒನ್ ಟು ಡಬಲ್ ಯಾವ ರೀತಿ ಸೈಜ್ ಇದೆ ಅಂತ. ಇದು ಕಡ್ಡಿ ಬರಲ್ಲ ಅಂದ್ರೆ ಯಾವ ಸೈಜ್ ಇದೆ ನೋಡಿ, ನೋಡಿ ಹೆಂಗಿದೆ ನೋಡಿ. ಎಲೆ ಅರ್ವ ನೋಡಿ ಸರ್, ನಾಲ್ಕು ಇಂಚ್ ಅರ್ವ ಇದೆ ನೋಡಿ ಯಾವ ರೀತಿ ಬಂದಿದೆ ಅಂತ.
ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್ ಒಂದು ಸ್ವಲ್ಪ ನಿಮ್ಮ ಕಿರುಪರಿಚಯ ಮಾಡಿಕೊಡಿ ಸರ್.
ಸರ್ ನಮ್ಮ ಹೆಸರು ಓಂಕಾರ ಅಂತ. ಮೂಲತಃ ತುಮಕೂರು ಜಿಲ್ಲೆ ಶಿರಾ ತಾಲೂಕು ಶಿವನಯನಪಾಳ್ಯ ಎನ್ನುವ ಕುಗ್ರಾಮದಿಂದ ಬಂದಿದ್ವಿ. ನಾನು ಮೂಲತಃ ಉದ್ಯೋಗ ಬಂದ್ಬಿಟ್ಟು ಬಿ ಎಂ ಟಿ ಸಿ ನಿರ್ವಾಹಕನ ಕರ್ ಕರ್ತವ್ಯ ನಿರ್ವಹಿಸ್ತೀನಿ. ನನ್ನ ಒಂದು ರು ಇದು ಪಾರ್ಟ್ ಟೈಮ್ ಕೆಲಸ ಅಂತೇಳಿ ನಾನು ಕೃಷಿ ಹಾಬಿಯಾಗಿ ಇದು ಸ್ವೀಕಾರ ಮಾಡ್ಕೊಂಡು ನಮ್ಮ ಮೂಲ ಕೃಷಿಯ ವೀಕೆಂಡ್ ಕೃಷಿ ಮಾಡ್ತಾ ಇದ್ವಿ. ಈಗ ಸರಿ ಸುಮಾರು ನಮ್ಮಲ್ಲಿ ಎಂಟತ್ತು ತಳ ಥರ ವೆರೈಟಿಗಳಿದೆ ಮೇವಿನ ತಳಿಗಳು. ಮೇವಿನ ಸಮಸ್ಯೆಗೆ ಶಾಶ್ವತವಾಗಿ ನಿರ್ಮೂಲನೆ ಮಾಡ್ಬೇಕಂತ ಹೊಸ ಹೊಸ ತಳಿಗಳನ್ನ ನಾವು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ವಿ. ಅದರಲ್ಲಿ ಈ ಚೈನೀಸ್ ಜುನೇಕ ಗ್ರಾಸ್ ಅಂತ ಕರೀತಾರೆ.
ಯಾವುದು ಸರ್ ಇದು?
ಚೈನೀಸ್ ಜುನೇಕ ಗ್ರಾಸ್ ಅಥವಾ ಜಂಬೋ ಗ್ರಾಸ್.
ಇದು ಮೂಲತಃ ಚೈನಿ ಚೈನೀಸಾ?
ಹೌದು, ಮೂಲತಃ ಚೀನಾ ದೇಶದಿಂದ ಇಂಪೋರ್ಟ್ ಮಾಡಿದ ಗ್ರಾಸ್ ಇದು. ಇದರ ಎತ್ತರ ಬಂದ್ಬಿಟ್ಟು ಸರಿ ಸುಮಾರು ಇಪ್ಪತ್ತೈದು ಅಡಿ ಎತ್ತರ ಹೋಗುತ್ತದೆ.
ಇಪ್ಪತ್ತೈದು ಅಡಿ ಎತ್ತರ ಹೋಗುತ್ತೆ ಸರ್
ವಾರ್ಷಿಕವಾರು ನಾನ್ನೂರರಿಂದ ಐನೂರು ಟನ್ ಇಳುವರಿ ಬರುತ್ತದೆ.
ವರ್ಷಕ್ಕೆ.
ಹೌದು ಸರ್,
ಎಷ್ಟು ಎಕರೆಗೆ ಬರುತ್ತೆ ಸರ್ ಅದು?
ಒಂದು ಎಕರೆ ಸರ್, ಒಂದು ಎಕರೆ.
ಬರೇ ಒಂದು ಎಕರೆಗೆ.
ಆ ರೀತಿ ಇಳುವರಿ ಬರೋಕ್ಕೆ ಮೂಲ ಕಾರಣ ಏನು ಗೊತ್ತಾ ಸರ್? ಇದು ಕಡ್ಡಿಯ ಸೈಜು, ಕಡ್ಡಿಯ ಸೈಜು ಸರಿ ಸುಮಾರು ನಮ್ಮ ಹೆಬ್ಬೆಟ್ ಸೈಜುಕ್ಕಿಂತ ದಪ್ಪ ಇರುತ್ತೆ. ಈಗ ನಾವು ಯಾವುದು ಕೂಡ ನೋಡಿ, ಈ ಕಬ್ಬು ನೋಡಿ ಸರ್, ನೋಡಿ ಯಾವ ರೀತಿ ಇದೆ ಕಬ್ ಕಡ್ಡಿ ಸೈಜು ನೋಡಿ. ನಮ್ಮ ಇದು ಮಾಮೂಲಿ ಒನ್ ಟು ಡಬಲ್ ಯಾವ ರೀತಿ ಸೈಜ್ ಇದೆ ಅಂತ ಇದು ನೋಡಿ ಸರ್, ಎಲ್ಲ ನೋಡಿ.
ಆಮೇಲೆ ಸರ್ ಇದು ಒಂದು ರೌಂಡ್ ಫುಲ್ ಒಂದೇ ಕಡ್ಡಿ ಇದಾ?
ಇದು ಇದು ರೌಂಡ್ ಫುಲ್ ಒಂದೇ ಕಡ್ಡಿ ಇದು.
ಹಾಂ ಹಾಂ ಹಾಂ
ನೋಡಿ ಯಾವ ರೀತಿ ದಪ್ಪ ಇದೆ ಅಂತ.
ಹ್ಞೂ ಹ್ಞೂ ಸರ್ ಒಂದು ಕಡ್ಡಿಯಿಂದ ಮಿನಿಮಮ್ ಎಷ್ಟು ಕ ರೆಂಬೆ ಹೊಡೆದಿದ್ದಾವೆ ಸರ್? ಒಂದು ಮೂ
ಸರ್, ಒಂದ್ ಕಡ್ಡಿಯಿಂದ ಮಿನಿಮಮ್ ಇಪ್ಪತ್ತೈದರಿಂದ ಮೂವತ್ತು ಕಡ್ಡಿ ಹೊಡೆಯುತ್ತೆ.
ಹಾಂ ಹಾಂ ಹ್ಞೂ
ಮೂವತ್ತು ಕಡ್ಡಿಲಿ ಈ ಕೇವಲ ಒಂದೊಂದು ಕಡ್ಡಿ ಕೂಡ ಸರಿ ಸುಮಾರು ಮೂರು ಕೆಜಿ ತೂಕ ತೂಗುತ್ತೆ. ಒಂದು ಹತ್ತಡಿ ಎತ್ತರ ಹೋದ್ರೆ
ಹತ್ತಡಿ ಎತ್ತರ ಹೋದ್ರೆ ಮೂರು ಕೆ ಜಿ.
ಮೂರು ಕೆಜಿ.
ಹಾಂ ಹಾಂ
ಸರಿ ಸುಮಾರು ಒಂದ್ ಗಿಡಕ್ಕೆ ಹತ್ತೇ ಕಡ್ಡಿ ಹೊಡಿತು ಅಂದ್ರೂ ಕೂಡ ಒಂದು ಗಿಡಕ್ಕೆ ಮೂವತ್ತು ಕೆಜಿ ಹುಲ್ಲಾಗುತ್ತೆ. ಅಂದ್ರೆ ಒಂದ್ ಗಿಡಕ್ಕೆ ಒಂದು ಹಸು ಸಾಕು,
ಒಂದು ದಿನಕ್ಕೆ.
ಒಂದ್ ದಿನಕ್ಕೆ ಸಾಕು ಸರ್.
ಹಾಂ ಹಾಂ
ಸರಿ ಸುಮಾರು ಇದು ಕಟಾವು ಮಾಡುವುದು ಒಂದು ಎಂಟರಿಂದ ಹತ್ತಡಿ ಹನ್ನೆರಡು ಅಡಿ ಹಿಡಿದ ಕಟ್ ಮಾಡಿ ನಾವು ಚಾಪ್ ಮಾಡ್ಕೋಬೇಕು. ಇದು ಡೈರೆಕ್ಟ್ ಮೇವಿ ಕೊಟ್ಬಿಟ್ರೆ ಯಾವುದೇ ಕಾರಣಕ್ಕೂ ನಮ್ಮ ಹಸುಗಳು ತಿನ್ನೋದಿಲ್ಲ. ಆ ಹಸುಗಳು ತಿನ್ಬೇಕಂದ್ರೆ ಚಾಪ್ ಮಾಡಿ ಕೊಡಲೇಬೇಕಾಗುತ್ತೆ ಈ ಕಡ್ಡಿ, ಎಸ್ಪೆಷಲಿ ಈ ಜುನೇಕ ಗ್ರಾಸ್ ಕಡ್ಡಿ. ಇದರಲ್ಲಿ ಹೆಚ್ಚಿನದಾಗಿ ಪ್ರೋಟೀನ್ ಕಂಟೆಂಟ್ ಅಪ್ ಟು ಇಪ್ಪತ್ತೈದು ಪರ್ಸೆಂಟ್ ಇದೆ ಸರ್. ನೀವು ಬೇಕಾದ್ರೆ ಗೂಗಲ್ ಮಾಡಿ ನೋಡ್ಬೋದು ಜಂಬೋ ಗ್ರಾಸ್ ಅಥವಾ ಜುನೇಕ ಗ್ರಾಸ್ ಅಂತ ಹೇಳಿದ್ರೆ. ಸೊ ಈ ಕಡ್ಡಿಯ ಒಂದು ಕಡ್ಡಿಯ ಬೆಲೆ ಇಪ್ಪತ್ತು ರೂಪಾಯಿ ಇದೆ ಸರ್.
ನೀವು ದುಬಾರಿ ಅಂತ ಕೇಳ್ಬೋದು, ಯಾಕಂದರೆ ಇದರ ಇಂಪೋರ್ಟೆಡ್ ಖರ್ಚು ಅಷ್ಟೇ ಆಗಿರುತ್ತೆ ಸರ್. ನಾವು ಚೀನಾ ದೇಶದಿಂದ ಇಂಪೋರ್ಟ್ ಮಾಡಿ ತರಿಸಿ ಕೂಡ ನಮ್ಗೆ ಅಷ್ಟೇ ಖರ್ಚು ಬಿದ್ದಿರುತ್ತೆ. ನೀವು ಒಂದ್ಸಲಿ ನಾಟಿ ಮಾಡಿಕೊಂಡು ಕೂಡ ಲೈಫ್ ಟೈಮ್ ಮೇವಿನ ಸಮಸ್ಯೆ. ಇದನ್ನು ಮೇಜರ್ ಆಗಿ ಮೇವಿನ ಸಮಸ್ಯೆಗೆ ಅಲ್ಲದೆ ಕೂಡ ಸಿ ಎನ್ ಜಿ ಗ್ಯಾಸಿಗೆ ಅತಿ ಹೆಚ್ಚು ಹೋಗ್ತಾ ಇದೆ ಬೇರೆ ಕಂಟ್ರಿಲಿ. ನಮ್ಮಲ್ಲೂ ಕೂಡ ಅದ್ರ ಬಳಸ್ಕೋಬೋದು ಸಿ ಎನ್ ಜಿ ಗ್ಯಾಸ್ಗೆ. ಉದಾಹರಣೆ, ಒಂದು ಎಕರೆಗೆ ನಾನ್ನೂರು ಟನ್ ಅಂದರೆ ಒಂದು ಟನ್ನ ಬೆಲೆ ಎರಡು ರೂಪಾಯಿ ಅಂದರೆ ವರ್ಷಕ್ಕೆ ಸರಿಸುಮಾರು ಎಂಟು ಲಕ್ಷ. ನಾನ್ನೂರು ಟನ್ ಎಂಟು ಲಕ್ಷ ಇದು ಮಾಡ್ಬೋದು ನಾವು, ಅರ್ನ್ ಮಾಡ್ಬೋದು ಬರೀ ಒಂದು ಎಕರೆಯಲ್ಲಿ ಕೂಡ. ಪ್ರತಿಯೊಬ್ಬ ರೈತನು ಕೂಡ ಲಕ್ಷಾಧೀಶ್ವರ ಆಗ್ಬೋದು ಸರ್ ಈ ಕಡ್ಡಿಗಳು ಹಾಕೊಂಡ್ರೆ. ನೀವು ಸಿ ಎನ್ ಜಿ ಪ್ಲಾಂಟ್ನ ಯಾರಾದ್ರೂ ಒಬ್ಬ ಬಹು ರಾಷ್ಟ್ರೀಯ ಕಂಪ್ನಿಗಳಲ್ಲಿ ನೀವು ಸಿ ಎನ್ ಜಿ ಗ್ಯಾಸ್ ಕೊಡಂಗೆ ಆ್ಯಡ್ ಮಾಡಿಕೊಂಡು ನೀವು ಅಗ್ರಿಮೆಂಟ್ ಮಾಡಿಕೊಂಡು ಈ ನೇಪಿಯನ್ನ ಹಾಕೋಬೋದು, ಅಥವಾ ಮೇವಿಗೋಸ್ಕರ ಕೂಡ ಹಾಕೋಬೋದು ಸರ್.
ಎಷ್ಟು ವರ್ಷದಿಂದ ಬೆಳಿತಿದ್ದೀರಾ?
ಇದು ಜಸ್ಟ್ ನಾನು ನಾಟಿ ಮಾಡಿ ಒಂದು ಅರವತ್ತರಿಂದ ಅರವತ್ತೈದು ದಿನ ಆಗಿರ್ಬೋದು ಅಷ್ಟೇ ಸರ್,
ಹಾ, ಅರವತ್ತರಿಂದ ಅರವತ್ತೈದು ದಿನ.
ಅಷ್ಟೇ ಸರ್. ನಾನು ಏಪ್ರಿಲ್ ಇಪ್ಪತ್ತಿಗೆ ನಾಟಿ ಮಾಡಿದ್ದೀನಿ ಸರ್.
ಏಪ್ರಿಲ್ ಇಪ್ಪತ್ತಕ್ಕೆ ನಾಟಿ ಮಾಡಿದ್ದೀರಾ?
ಹಾಂ, ಏಪ್ರಿಲ್ ಇಪ್ಪತ್ತು, ಒಟ್ಟು ಒಂದು ಅರವತ್ತು ದಿನ ಆಗಿದೆ ಸರ್.
ಈ ಈಗ ಎಷ್ಟು ಅಡಿ ಬೆಳೆದಿದೆ ಸರ್?
ಸರ್ ಈಗ ಆಲ್ರೆಡಿ ಏಳು ಅಡಿ ಇದೆ ಸರ್. ಈಗ ನಾನು ಸರ್ ಸಹಜವಾಗಿ ಆರು ಅಡಿ ಅಂದರೆ ಈಗ ನನಗಿನ್ನ ಹೈಟ್ ಇದೆ, ಒಂದು ಎಂಟು ಅಡಿ ಹೈಟ್ ಆಲ್ರೆಡಿ ಇದೆ ಇದು.
ಸರ್, ಇನ್ನ ಎಂಟು ಅಡಿ ಅಂದ್ರೆ ಇನ್ನ ನಿಮ್ಮ ಪ್ರಕಾರ ಎಷ್ಟು ಅಡಿ ಹೋಗುತ್ತೆ
ಯಾವುದೇ ಸರ್ ಇನ್ನ ಇನ್ನ ಕನಿಷ್ಠ ಅಂದ್ರೆ ಸರ್ ನೀವೇ ಇನ್ನು ಒಂದು ತಿಂಗಳು ಒಂದೂವರೆ ತಿಂಗಳಿಗೆ ಇದು ಕನಿಷ್ಠ ಪಕ್ಷ ಅಂದ್ರೆ ಕೂಡ ಇಪ್ಪತ್ತಡಿ, ಇಪ್ಪತ್ತರಿಂದ ಇಪ್ಪತ್ತೈದು ಅಡಿ ಎತ್ತರ ಹೋಗುತ್ತೆ. ಅದಕ್ಕೆ ನಾವು ನೀರಿನ ಅಂಶ ಕೂಡ ಕೊಡಬೇಕಾಗುತ್ತೆ. ಈಗ ನೀರು ಕೊಡೋದ್ರಲ್ಲಿ ಯಾವುದು ಕೂಡ ಹೋಗೋದಿಲ್ಲ, ನಾವು ನೀರು ಬಿಟ್ಟಿಲ್ಲ ಸರ್. ಸಹಜವಾಗಿ ಮಳೆಗೋಸ್ಕರ ನಾವು ಸುಮ್ಮನೆ ಹಂಗೆ ಬಿಟ್ಬಿಟ್ಟಿದ್ದೆ, ಮಳೆಗೀಗ ಚೆನ್ನಾಗಿದೆ ಅಂತೇಳಿ
ಸರ್? ನೀವೇನ ನಿಮ್ಮ ಮನೆಗಿರೋ ದನ ಕರುಗಳಿಗೆ ಹಾಕಿದ್ದೀರಾ?
ಸರ್. ಎಲ್ಲಾನು ಕೂಡ ನಮ್ಮ ಹಸುವಿನ ಫ ನಮ್ಮ ನ್ಯಾಚುರಲ್ ಫಾರ್ಮ್ ಸ್ಥಿರದಲ್ಲಿ ನಮ್ಮಲ್ಲಿ ಕುರಿ, ಮೇಕೆ, ಹಸು ಸಾಕಾಣಿಕೆ ನಾವು ಮಾಡ್ತಿದ್ವಿ. ಅದಕ್ಕೆಲ್ಲ ಪ್ರಯೋಗ ಮಾಡಿ ವಿಜ್ಞಾನಿಗಳ ಸಲಹೆ ಮೇರೆಗೆ ನಾವು ಈ ಕಡ್ಡಿಗಳನ್ನ ನಾಟಿ ಮಾಡ್ತಿರೋದು ಸರ್.
ಅಂದ್ರೆ ನೀವು ಟೆಸ್ಟಿಂಗ್ ಕಳ್ಸ್ಕೊಡ್ತೀರಾ?
ಸರ್ ಟೆಸ್ಟಿಂಗ್ ಆದ ನಂತರವೇ ನಾವು ನಾಟಿ ಮಾಡೋದಿಲ್ಲ.
ಹೌದಾ
ನಾವು ಯಾವುದು ಕೂಡ ಡೈರೆಕ್ಟ್ ತಂದು ನಾಟಿ ಮಾಡಲ್ಲ ಸರ್. ನಮ್ಮ ರೈತರಿಗೆ ಟೆಸ್ಟಿಂಗ್ ಆಗಿ ರೆಕಗ್ನೈಸ್ ಆಗಿ ಜಿ ಕೆ ವಿ ಕೆಯಿಂದ ಅದಕ್ಕೆ ಪರ್ಮಿಷನ್ ಗ್ರಾಂಟ್ ಅಂತ ಬಂದ ಮೇಲೆ ನಾವು ಕಡ್ಡಿಗಳು ನಾಟಿ ಮಾಡೋದು. ಈ ಕಡ್ಡಿಗಳನ್ನ ಬೇಕು ಅಂದ್ರೆ ನೀವು ಜಿ ಕೆ ವಿ ಕೆಯಲ್ಲಿ ಕೂಡ ಹೋಗಿ ನೋಡ್ಬೋದು. ಜಿ ಕೆ ವಿ ಕೆಯಲ್ಲಿ ಕೂಡ ರೆಡ್ Napier ಆಗಿರ್ಬೋದು, ಸೂಪರ್ ಆಗಿರ್ಬೋದು, ತೈವಾನ್ ಜಾಯಿಂಟ್ ಕಿಂಗ್ ಆಗಿರ್ಬೋದು, ಈ ಜುನೇಕ ಗ್ರಾಸ್ ಆಗಿರ್ಬೋದು, ಫೈವ್ ಜಿ ಗ್ರಾಸ್ ಆಗಿರ್ಬೋದು, ಎಲ್ಲ ಕೂಡ ಟೆಸ್ಟಿಂಗ್ ಆಗಿ ಪ್ರತಿ ವರ್ಷ ಕೂಡ Bengaluru G K V K ಕೃಷಿ ಮೇಳದಲ್ಲಾಗಿರ್ಬೋದು, ತಪ್ಪಿ ಧಾರವಾಡ ಕೃಷಿ ಮೇಳದಲ್ಲಿ ಕೂಡ ಇವೆಲ್ಲ ಟೆಸ್ಟಿಂಗ್ ಆಗಿ ಆಲ್ರೆಡಿ ಅವರು ಇದನ್ನು ಯೂಸ್ ಮಾಡ್ಬೋದು ರೈತರಿಗೆ ಅಂತೇಳಿ ಹೇಳಿದ ನಂತರವೇ ನಾವು ಕೂಡ ಡೆವಲಪ್ ಮಾಡಿ ರೈತರಿಗೆ ಕಳ್ಸ್ಕೊಡೋದು.
ಸರ್?
ಹ್ಮ್
ಹತ್ತು ಅಡಿ ಹನ್ನೆರಡು ಅಡಿ ಹೈಟ್ ಬೆಳೆದಾಗ ನಾವು ಕಟ್ ಮಾಡ್ಲಿಲ್ಲ ಅಂದ್ರೆ ಗಿಡ ಏನಾಗುತ್ತೆ
ಹ್ಮ್ ಸರ್ ಹತ್ತಡಿ ಹನ್ನೆರಡು ಅಡಿ ಬಿಟ್ಟರೆ ಕಟ್ ಮಾಡಿ ಗಿಡ ಏನಾಗಲ್ಲ ಸರ್. ಕಡ್ಡಿ ಹಾರ್ಡ್ ಆಗ್ತಾ ಹೋಗ್ತಾ ಐತೆ. ಹಾರ್ಡ್ ಆಗೋದ್ರಲ್ಲಿ ನಮ್ಮಲ್ಲಿ ಯಾವುದೇ ಕಡ್ಡಿ ತಗೊಂಡು ಕೂಡ ನೀವು ಚಾಫ್ ಮಾಡಿ ಮೇಜರ ಕೊಡಬೇಕಾಗುತ್ತದೆ. ಎಲ್ಲ ಕಡ್ಡಿಗಳು ಕೂಡ ಮೇಜರೇ ಚಾಫ್ ಮಾಡಬೇಕಾಗುತ್ತೆ. ಕೆಲವೇ ಕೆಲವು ವೆರೈಟಿಗಳು ಬಿಟ್ಟು ಈ ಸಿತಾರೆಯ ಗ್ರಾಸ್ ಆಗಿರ್ಬೋದು, ಸ್ಮಾರ್ಟ್ Napier ಬಿಟ್ಟು ನೀವು ಮಿಕ್ಕಿದ ಆಲ್ಮೋಸ್ಟ್ ಕಡ್ಡಿಗಳನ್ನ ನಾವು ಕಟ್ ಮಾಡಿದಾಗ ಚಾಫ್ ಮಾಡಿದ್ರೆ ಅನುಕೂಲ. ಇಲ್ಲಾಂದ್ರೆ ನಾವು ಕಟ್ ಸರ್ ನಮ್ಮಲ್ಲಿ ಚಾಫ್ ಕಟ್ಟರ್ ಮಿಷಿನ್ ಇಲ್ಲ ಅಂದರೆ ಜಸ್ಟ್ ಬೇಕಾದ್ರೆ ನೀವು ಒಂದು ಆರರಿಂದ ಎಂಟು ಅಡಿಯಿಂದ ಕಟ್ ಮಾಡಿ ಡೈರೆಕ್ಟ್ ಕೊಡಬಹುದು.
ಏನು ಸಮಸ್ಯೆ
ಸರ್ ಎಮ್ಮೆಗಳಿಗೇನೋ ಕೊಡ್ಬೋದು, ಒಂದ್ ಸ್ವಲ್ಪ ಕುರಿ ಮೇಕೆಗಳಿಗಾದ್ರೆ ಒಂದ್ ಸ್ವಲ್ಪ ಚಾಪ್ ಕಟ್ರಿಗೆ ಹಾಕಿ ಕೊಡ್ಬೇಕಾ
ಚಾಫ್ ಕಟ್ಟರ್ ಆಗುತ್ತೆ ಸರ್. ನಮ್ಮ ಚಾಫ್ ಇಲ್ಲ ಅಂದ್ರೆ ಒಂದು ಐದು ಅಡಿ ಆರು ಅಡಿ ಎತ್ತರ ಇದ್ದ ಕಟ್ ಮಾಡಿದ್ರೆ ಸಾಕು
ಸರ್? ಇದು ನೆಟ್ಟು ಎಷ್ಟು ದಿನಕ್ಕೆ ಬಂದ್ಬಿಡುತ್ತೆ ಸರ್ ಮೇವಿಗೆ?
ಸರ್. ಯಾವುದೇ ನಮ್ಮಲ್ಲಿ ತಳಿ ಹಾಕೊಂಡು ಕೂಡ ಮೊದಲನೇ ನಾಟಿ ನಂತರ ಸಿಕ್ಸ್ಟಿ ಟು ಸೆವೆಂಟಿ ಡೇಸ್ ನೋಡಿ, ಈಗ ಅರವತ್ತರಿಂದ ಎಪ್ಪತ್ತು ದಿನ ಈಗ ಕಟಿಂಗ್ ಮಾಡಿ ನಾಟಿ ಇದು ಹಸು ಕೊಡಬಹುದು, ಹಸು ಎಮ್ಮೆಗೆಲ್ಲನ. ಇಲ್ಲ ಅಂದ್ರೆ ನಾವು ಒಂದು ಕಟಿಂಗ್ ನಂತರ ತರ್ಟಿ ಟು ಫಾರ್ಟಿ ಫೈವ್ ಡೇಸಿಗೆ ಕೊಡಬಹುದು
ಒಂದು ಎಕರೆ ಕಡ್ಡಿ ಎಷ್ಟು ಬೇಕಾಗುತ್ತೆ ಸರ್ ಅಂದಾಜು?
ಸರ್. ಪ್ರತಿ ಒಂದು ನಮ್ಮಲ್ಲಿ ಎಲ್ಲ ವೆರೈಟಿಗಳು ಕೂಡ ಎಂಟರಿಂದ ಹತ್ತು ಸಾವಿರ ಕಡ್ಡಿ ಬೇಕಾಗುತ್ತೆ. ಈ ಒಂದು ಜುನಾಕೊ ಗ್ರಾಸ್ ಒಂದು ನಾಲ್ಕರಿಂದ ಐದು ಸಾವಿರ ಗ್ರಾಸ್ ಕಡ್ಡಿ ಸಾಕಾಗುತ್ತೆ. ಯಾಕಂದ್ರೆ ಇದು ಅಗಲ ಬಂದು ಮೂರುವರೆಯಿಂದ ನಾಲ್ಕು ಅಡಿ ಹಾಕೋಬೇಕು. ಈ ಎಕ್ಸ್ಪೆಷಲಿ ಜುನಾಕೊ ಗ್ರಾಸ್ ಮಾತ್ರನೇ ಗಿಡದಿಂದ ಗಿಡಕ್ಕೆ ಎರಡು ಅಡಿ, ಇನ್ನು ಮಿಕ್ಕಿದ ಗ್ರಾಸು ಗಿಡದಿಂದ ಗಿಡಕ್ಕೆ ಒಂದಡಿ, ಲೈನಿಂದ ಲೈನಿಗೆ ಮೂರಡಿ
ಸರ್? ಇದಕ್ಕೂ ಏನಾನ ರೋಗ ಬೀಳೋದು ಆ ಥರ ಏನಾನ ಇರುತ್ತಾ ಸರ್?
ಸರ್. ಯಾವ ಗಿಡಕ್ಕೆ ಯಾವ್ದು ರೋಗ ಬರಲ್ಲ ಸರ್. ಕಣ್ಣಾರೆ ಕಣ್
ಯಾಕಂದ್ರೆ ಚೈನಾದ ಅಂದ್ರಲ್ಲ, ಅದಕ್ಕೆ ಒಂದು ಮಾತು ಕೇಳಿದೆ ಅಷ್ಟೇ.
ಸರ್, ಚೈನಾದ ಇರ್ಬೋದು, ಇದು Kenyan jumbo grass, China Kenya ಎರಡು ಕೂಡ ಇದು ರಿಸರ್ಚ್ ಆಗಿ ಬಂದಿರೋದು.
ಹಾಂ
ಯಾವುದೇ ರೀತಿ ರೋಗ ಬರೋದಿಲ್ಲ. ನೋಡ್ತಾ ಇದ್ರೆ ಸರ್, ಯಾವ್ದಾದ್ರು ರೋಗ ಇದೆ ನೀವೇ ದಯವಿಟ್ಟು ತೋರಿಸ್ಬಿಟ್ರೆ ಗೊತ್ತಾಗುತ್ತೆ
ಸರ್. ಎಲ್ಲ ಏನು ಗೊಬ್ಬರ ಕೊಟ್ಟಿದ್ದೀರಾ ಸರ್ ನೀವು?
ಸರ್. ನಾವೇನು ಕೂಡ ಸರ್, ಕೊಟ್ಟಿಗೆ ಗೊಬ್ಬರ ಸಂಪೂರ್ಣವಾಗಿ ಸಾವಯವ ಮುಖಾಂತರ ನಾವು ಮಾಡ್ತೀವಿ ಸರ್.
ಹಾಂ
ಯಾಕಂದ್ರೆ ನಮ್ಮ ರೈತರು ಕಡ್ಡಿ ಕೊಡ್ಬೇಕಂದಾಗ ಕಡ್ಡಿಯ ಗುಣಮಟ್ಟ ಕೂಡ ಅಷ್ಟೇ ಇದಾಗೋದು. ಏನನ್ನು ತೋರಿಸಿದೆ ನಿಮ್ಗೇನೆ ಸರ್, ನೋಡಿ ಯಾವ ರೀತಿ ಬಂದಿದೆ ಅಂತ. ಈ ಕಡ್ಡಿಯ ಗುಣಮಟ್ಟ ಬರ್ಬೇಕಂದ್ರೆ ಅದ್ರ ತಕ್ಕನಾಗಿ ರಿಸರ್ಚ್ ಮಾಡಿ ಕೊಡ್ಬೇಕಾಗುತ್ತೆ. ನೋಡಿ ಹೇಗಿದೆ ಅಂತ
ಹ್ಮ್
ಸರ್. ನಾವೇನ್ ಹೇಳ್ತೀವಿ ಸರ್, ನಾವೇನ್ ನೋಡಿ ಸರ್, ಕಡ್ಡಿ ಬರಲ್ಲ ಅಂದ್ರೆ ಯಾವ ಸೈಜ್ ಇದೆ ನೋಡಿ, ನೋಡಿ ಹೆಂಗಿದೆ
ಸರ್. ಸೇಮ್ ಕಬ್ಬ ಸರ್.
ನೋಡಿ ಸರ್. ನಾವೇನ್ ಹೇಳ್ತೀವಿ ಸರ್, ಏ ಸರ್ ಕಡ್ಡಿ ದಪ್ಪ ಇದೆ ಬರೋದಿಲ್ಲ ಅಂದ್ರೆ ನೋಡಿ, ದಪ್ಪ ಇದೆ ಬರೋದಿಲ್ಲ ಹೆಂಗ್ ಮುರಿದು ಬರೀ ಕೈಯಲ್ಲೇ ಬರೇ ಕೈಯಲ್ಲೇ ಮುರಿದ್ವಲ್ಲ ಸರ್. ಕಬ್ಬಿಗೆ ನೋಡಿ ಸರ್ ಯಾವ ರೀತಿ ಇದೆ ಅಂತ
ಸರ್. ಈಗ ಟೋಟಲ್ ನೀವು ಎಷ್ಟು ಎಕರೆಗೆ ಹಾಕೊಂಡಿದ್ದೀರಾ ಸರ್?
ಸರ್. ಸರಿ ಸುಮಾರು ನಮ್ಗೆ ಒಂದು ಆರಿಂದ ಎಂಟು ಎಕರೆ ಇದೆ ಸರ್. ಪ್ರತಿ ವರ್ಷನೂ ಕೂಡ ಪ್ರತಿ ಸರಿ ಕೂಡ ನಾವು ಆಲ್ರೆಡಿ ಹೊಸದಾಗಿ ಲ್ಯಾಂಡ್ನ ಡೆವಲಪ್ ಮಾಡ್ತಾ ಇರ್ತೀವಿ, ಹೊಸದಾಗಿ ನಂತರ ಕಟಿಂಗ್ ನಾಟಿ ಮಾಡ್ತಾ ಇರ್ತೀವಿ. ಪ್ರತಿ ವರ್ಷ ಕೂಡ ಸಂಪೂರ್ಣ ಪ್ರೊಸೆಸ್ ಇರುತ್ತೆ. ಹೊಸ ಹೊಸ ತಳಿಗಳನ್ನ ಇಂಟ್ರೊಡ್ಯೂಸ್ ಮಾಡ್ತಿರ್ತೀವಿ
ಸರ್ ಈ ಕಡ್ಡಿ ಇಂಥ ಟೈಮಲ್ಲೇ ಸಿಗುತ್ತೆ ಅಂತ ಏನಾನ ಇದೆಯಾ? ವರ್ಷದಲ್ಲಿ ಯಾವ ಟೈಮ್ ಬೇಕಾದ್ರೂ ಸಿಗುತ್ತಾ?
ಸರ್. ಹೊಸದಾಗಿ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಕೂಡ ನಮ್ಮಲ್ಲಿ ಅವೈಲಬಲ್ ಇರುತ್ತೆ ಸರ್. ಈಗಾಗಲೇ ನೋಡಿದ್ರೆ ಆಲ್ರೆಡಿ ನಾವು ನಾಟಿ ಮಾಡಕ್ಕೆ ಮತ್ತೆ ಆಲ್ರೆಡಿ ಉಳುಮೆ ಮಾಡಿರ್ತೀವಿ, ಆಲ್ರೆಡಿ
ಹಾಂ, ಇದು ನಾಟಿ ಮಾಡಕ್ ಉಳುಮೆ ಮಾಡಿದ್ದೀರಾ ಸರ್?
ಆಲ್ರೆಡಿ ಉಳುಮೆ ಮಾಡಿದ್ದೀವಿ. ತದನಂತರ ನಾವು ನಾಟಿ ಮಾಡ್ಕೊಂತೀವಿ ಪ್ರತಿ ವರ್ಷ ಕೂಡ. ಪ್ರತಿ ವರ್ಷ ಕೂಡ ಹೊಸ, ಈಗ ನಮ್ಮಲ್ಲಿ ಐದು ತಳಿ ಹೋದ ವರ್ಷ, ಈಗ ನಾಲ್ಕು ತಳಿ ಇಂಟ್ರೊಡ್ಯೂಸ್ ಮಾಡಿದ್ವಿ. ಪ್ರತಿ ವರ್ಷ ಕೂಡ ಹೊಸ ಹೊಸ ತಳಿನ ಇಂಟ್ರೊಡ್ಯೂಸ್ ಮಾಡ್ತೀವಿ. ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿ ಫೋನ್ ಪೇ ಮುಖಾಂತರ ಬುಕ್ ಮಾಡಿ ಪಡ್ಕೋಬಹುದು. ಇದಕ್ಕೆ ಜುನಾಕೊ ಗ್ರಾಸ್ ಎಸ್ಪೆಷಲಿ ಇಪ್ಪತ್ತು ರೂಪಾಯಿ ಇದೆ ಸರ್ ಒಂದು ಕಡ್ಡಿಯ ಬೆಲೆ.
ಹಾಂ ಹಾಂ
ಬಟ್ ರೈತರಿಗೆ ಮೋಸ ಇಲ್ಲ ಸರ್, ಯಾವುದು ಕೂಡ ಮೋಸ ಆಗೋದಿಲ್ಲ ಸರ್.
ಹಾಂ
ಒಂದ್ಸರಿ ಹಾಕೊಂಡ್ರೆ ಕೂಡ ನೀವು ಲೈಫ್ ಟೈಮ್ ಮೇವಿನ ಸಮೇತ ಶಾಶ್ವತ ವಿರಾಮ ಕೊಡಬಹುದು.
ಸರ್, ಇದು ನಾಟಿ ಮಾಡಕ್ಕಿಂತ ಮುಂಚೆ ಮಣ್ಣು ಗಿಣ್ಣು ಏನಾನ ಹೊಲಕ್ಕೆ ಒಡಸ್ತೀರಾ?
ಹಾಂ ಸರ್, ನಾಟಿ ಮಾಡೋಕ್ಕೆ ಮುಂಚೆ ಯಾವುದೇ ರೀತಿಯ ಮಣ್ಣುಗಳನ್ನ ನಾವು ಒಡ್ಸೋದಿಲ್ಲ.
ಹಾ
ಏನಿದೆಯೋ ಆ ಲ್ಯಾಂಡ್ನ ನಾವು ಪ್ರಿಪೇರ್ ಮಾಡ್ಕೋಬೇಕು ಮೊದಲು.
ಹಾ ಹಾ
ಉಳುಮೆ ಮಾಡಿಕೊಂಡು ತದನಂತರ ಅದು ಬದು ಹಾಕೊಂಡಿದ್ರೆ ಬದು ಹಾಕೊಂಡು ರೈತರ ಅನುಗುಣವಾಗಿ ಮಾಡ್ಕೊಂಡು ಏನು ಸಮಸ್ಯೆ ಇರಲ್ಲ. ಅಂದರೆ
ಸರ್, ಆಮೇಲೆ ಒಂದ್ ಕಡ್ಡಿಯಿಂದ ಒಂದ್ ಕಡ್ಡಿಗೆ ಅಂತರ ಎಷ್ಟಿರುತ್ತೆ ನೀವು ನೆಟ್ಟಾಗ?
ಸರ್, ಈ ಎಸ್ಪೆಷಲಿ ಜುನಾಕೊ ಗ್ರಾಸ್ ಕಡ್ಡಿಯಿಂದ ಕಡ್ಡಿಗೆ ಎರಡು ಅಡಿ ಅಂತ ಇರುತ್ತೆ ಸರ್, ಎರಡು ಅಡಿ ಅಂತರ ಇರುತ್ತೆ.
ಎರಡು ಅಡಿ. ಹಾ ಹಾ ಯಾಕಂದ್ರೆ ಅದ್ ಬಡ್ಡೆ ಚಿಗುರ್ತಾ ಚಿಗುರ್ತಾ ದೊಡ್ಡದಾಗುತ್ತೆ ಅನ್ನೋದಕ್ಕೆ ಎರಡು ಅಡಿ ಅಂತರ ಕೊಡ್ಲೇಬೇಕು.
ಎಕ್ಸ್ಪೆಷಲಿ ಈ ಜುನಾಕೊ ಗ್ರಾಸಿಗೆ ಮಾತ್ರ.
ಹಾ ಹಾ
ನೋಡಿ ಯಾವ ರೀತಿ ಬಂದಿದೆ ಅಂತ. ಈ ರೀತಿ ಸಂಪೂರ್ಣವಾಗಿ ಮೊದಲು ಹದ ಮಾಡ್ಕೋಬೇಕಾಗುತ್ತೆ ನೆಲ.
ನೆಲ ಈ ತರ
ಹಾಂ, ಈ ಥರ ಹದ ಮಾಡ್ಕೋಬೇಕಾಗುತ್ತೆ.
ಸುಮ್ನೆ ತಗೊಂಡೋದೇ ನೆಟ್ಟೆ ಅಂದ್ರೆ ಆಗಲ್ಲ.
ಆಗಲ್ಲ ಸರ್.
ಹಾ ಹಾ ಹಾ
ದಯವಿಟ್ಟು ಈ ಥರ ನೋಡಿ ಹೆಂಗಿದೆ ಅಂತ. ಒಂದು ಎಲೆ ನೋಡಿ ಸರ್, ಸೈಜ್ ಸಹಜವಾಗಿ ನೋಡಿ, ಎಲೆ ಅರ್ವ ನೋಡಿ ಸರ್, ನಾಲ್ಕು ಇಂಚ್ ಅರ್ವ ಇದೆ ನೋಡಿ ಯಾವ ರೀತಿ ಬಂದಿದೆ ಅಂತ. ಈ ಜುನಾಕೊ ಗ್ರಾಸ್ ಒತ್ತೆ ಹೊಸದಲ್ಲಿ ವಿಶ್ವ ದಾಖಲೆ ಆಗಿರೋ ಗ್ರಾಸ್ ಸರ್ ಇದು, ಎಕ್ಸ್ಪೆಷಲಿ ವಿಶ್ವ ದಾಖಲೆ.
ಇದು.
ನಾವೇನಾದ್ರು ಸುಳ್ಳು ಹೇಳ್ತೀವಿ ಅಂತ ಅನ್ಸಿದ್ರೆ ನೀವು ಜಂಬೋ ಗ್ರಾಸ್ ಅಥವಾ ಜುನಾಕೊ ಗ್ರಾಸ್ ಅಂತ ನೋಡಿ. ಈ ಗ್ರಾಸು ವರ್ಲ್ಡ್ ರೆಕಾರ್ಡ್ ಗ್ರಾಸು, ವಿಶ್ವ ದಾಖಲೆಯ ಗ್ರಾಸು. ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ನ್ಯಾಚುರಲ್ ಫಾರ್ಮ್ ಸಿರಾಜ್ ಕಡೆಯಿಂದ ದೊರೆಯುತ್ತದೆ ಕಡ್ಡಿಗಳಿವು.